ಕೈರಂಗಳದ ಶಾರದಾಗಣಪತಿ ಶಿಕ್ಷಣ ಕೇಂದ್ರದ ಶಾಲಾ ಆರಂಭೋತ್ಸವದ ಸಂದರ್ಭದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪ್ರದರ್ಶಿಸಿದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲರ ಗಮನ ಸೆಳೆದವು.
ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಶಂಕರಪಾದವಂದಿತಂ. ಗೆಜ್ಜೆಗಳ ನಾದ ತೋಂತನಂ, ಪಾದಗಳ ಕುಣಿತ ಧೀಂತನಂ, ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನಧಿರನ ಧಿರನ ತನಧೇ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ, ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ.
ಓಂಕಾರಂ ಸರಿಗಮ ಶ್ರೀಕಾರಂ ಹೆಜ್ಜೆಗೆ ಹೆಜ್ಜೆಯ ತನನಂ ಸಂಗೀತ ಲೀಲೋತ್ಸವಂ. ಸೊಗೆಯು ಸುತ್ತಿರೋ ತಾಣ ಎಲ್ಲ ನೋಡುವ ಕಣ್ಣಿಗೆ ಯಾಣ, ಹಾಡಿನ ದಿಬ್ಬಣ ಕಾಣ ಇಂದು ಹಬ್ಬವೇ ನಮ್ಮಲ್ಲಿ ಜಾಣ. ಮಾಧುರ್ಯವೇ ಸಂತೋಷವೇ ಆಂತರ್ಯವೇ ಶೃಂಗಾರವೇ ನಿನಾದ ನಿನ್ನಲ್ಲಿ ಕೈಸೆರೆ. ನಮಾಮಿ ನಮಾಮಿ ಈಶ್ವರ ನಾಟ್ಯ ಪೂಜಿತಂ, ನಮಾಮಿ ನಮಾಮಿ ಶಂಕರ ಪಾದ ವಂದಿತಂ. ಗೆಜ್ಜೆಗಳ ನಾದ ತೋತನಂ ಪಾದಗಳ ಕುಣಿತ ಧೀರ್ತನಂ ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನ ಧೀರನ ಧೀರನ ತನದೇ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ.
ಅವನ ಕೋಲ ಹಿಡಿದು ಹೇಳ್ತೀನಿ.
ಹೌದು, ಯಾರವ ಅವನು? ಬೋನಿ ಬೋನ ಅವನು.
ಅವ ಯಾರು ಬರ್ಲಿ.
ಬರ್ಲಿ ಅವನು. ಆ ಸಿಕ್ಲಿ.
ಯಾರವ ನಮಗೆ ಎದುರು ಉತ್ತರ ಮಾತಾಡ್ತಾನೆ?
ಅವನು ಉದಯ. ಹೌದೇ, ನೋಡುವ, ಬರ್ಲಿ ಇಲ್ಲಿ.
ಹಾ ಹೌದು.
ನೋಡುವ ನೋಡುವ.
ಎಂತದ ನಿಮ್ಮದು ಇಲ್ಲಿ?
ಸರ್, ಅವರು ಸರ್ ಹೊಡೆಯುದು.
ಅವರು ನೋಡಿ ಸರ್, ಅವ್ರ ಕಾಲರ್ತೆ ಎಂತೆಲ್ಲ ಹೇಳುದು ನಮ್ಮನ್ನು.
ಹೌದು ಸರ್, ಅಂಗಡಿಯಲ್ಲೆಲ್ಲ ಹೊಡೆಯುದು ಸರ್.
ಹೌದನಾ?
ಇಲ್ಲ ಸರ್, ಅವರು ಹೊಡೆದು ಕೊಂಡದ್ದು ಕಲ್ಲು ಬಿಟ್ಟು ಬಿಸಾಕಿ ಎಲ್ಲಿಗೆ ಎಲ್ಲಿಗೆಲ್ಲ ತಾಕಿಸುದು ಮತ್ತೆ.
ಕಲ್ಲು ಬಿಸಾಡುದು. ಇಲ್ಲ ಸರ್.
ಸಾಕು, ನಿಲ್ಲಿಸಿರ. ಎಂತದೆ ನಿಮ್ಮದು? ಇದು ಕಾಲೇಜ್ ಅಲ್ವಾ ನಿಮ್ಮ ಮನೆಯ? ಗಲಾಟೆ ಮಾಡ್ಲಿಕ್ಕೆ ಅಲ್ಲ, ನಿಮಗೊಂದು ಕಲಿಬೇಕು ಅಂತ ಒಂದು ಸ್ಫೂರ್ತಿ ಅಲ್ವಾ ಕಾಣ್ಬೇಕಲ್ಲ ನಿಮ್ಗೆ, ಹೌದನಾ? ಜಗಳ ಅಂತೆ ಜಗಳ ಅವರದು ಮಾಡ್ತೀರಾ ಏನು?
ಇಲ್ಲ ಸರ್.
ಒಂದು ಕೆಲಸವನ್ನು ನೆಟ್ಟಗೆ ಮಾಡ್ಲಿಕ್ಕೆ ಆಗುದಿಲ್ಲ. ಅವರಿಗೊಂದು ಕೆಲಸ ಕೊಟ್ರೆ ಅವನು ಕೊಂಡೋಗುದಂತೆ, ಆಗ ಅಲ್ಲಿ ಅಲ್ಲೊಂದು ಜಗಳ ಸುಮ್ಮನೆ ಇಲ್ಲದೆ. ಹೀಗೆ ಮಾಡಿದ್ರೆ ನೀವೆಂತ ಮಾಡ್ಬೇಕು ನಾವು?
ಬಿಡಿ. ನಿಮ್ಮೆಲ್ಲ ನಾನೊಂದು ಕೆಲಸ ಕೊಡ್ತೇನೆ, ಮಾಡ್ತೀರಿ ಇಬ್ಬರು?
ಆಯ್ತು ಸರ್, ನಾವು ಮಾಡ್ತೇವೆ ಸರ್.
ಹಾ, ಮಾಡ್ತೇವೆ ಸರ್, ಮಾಡ್ತೇವೆ.
ನಾನೊಂದು ಕಟ್ಟ ಕೊಡ್ತೇನೆ,
ಆಯ್ತು ಸರ್.
ಆಯ್ತು.
ಅದನ್ನು ನೀವು ಆರು ತಿಂಗಳೊಳಗೆ ನಲವತ್ತೆರಡು ಪಾಲು ಹೆಚ್ಚು ಮಾಡಿ ತರಬೇಕು.
ಆಯ್ತು.
ಎಷ್ಟು ತಿಂಗಳಲ್ಲಿ?
ಗಂಟೆ ಇಡ್ತೇನೆ ಸರ್ ಇಲ್ಲಿ.
ಹಾ
ಟಿ ಒಂದು ಟಿ ಒಂದು.
ಆರು ತಿಂಗಳಲ್ಲಿ ಆರು ತಿಂಗಳಲ್ಲಿ ಸರ್.
ಎಷ್ಟು ತಿಂಗಳಲ್ಲಿ ಮಾಡ್ತೀರಲ್ಲ?
ನಾವು ಮೂರು ತಿಂಗಳೆಲ್ಲ ಮಾಡ್ತೇವೆ ಸರ್. ನಮಸ್ಕಾರ.
ಹಾ, ನಮಸ್ಕಾರ ನಮಸ್ಕಾರ.
ನಿಮ್ಮಿಂದೊಂದು ಸಹಾಯ ಆಗಬೇಕಿತ್ತು.
ಏನಾಗಬೇಕಿತ್ತು?
ಈ ಗಂಟನ್ನು ನೀವು ನಲವತ್ತೆರಡು ಪಾಲು ಹೆಚ್ಚು ಮಾಡಿ ಕೊಡುವಿರಾ?
ಏನು, ನನಗಿಲ್ಲಿ ಸಾವಿರ ಕೆಲಸ ಉಂಟು, ನಿಮ್ಮದು ಗಂಟ. ಅದನ್ನು ಬೇರೆ ಹತ್ರ ಹೋಗಿ ಕೇಳಿರಾ? ಇಲ್ಲಿಗೆ ಬ್ಯಾಂಕಿಗೆ ಬಂದು ಎಂತ ಕೇಳುದಾ?
ಅಲ್ಲ ಅಲ್ಲ, ನೀವು ನೀವು ಹಣವನ್ನೆಲ್ಲ ಹೆಚ್ಚು ಮಾಡಿ ಡಬಲ್ ಮಾಡಿ ಕೊಡ್ತೀರಲ್ಲ,
ಹೋಗಿರಾ? ಅದೆಲ್ಲ ಆಗುದಿಲ್ಲ, ಹೋಗಿ ಹೋಗಿ.
ತಕ್ಕ ಸಹಾಯ ಮಾಡಿ.
ಆಗುದಿಲ್ಲ ಅಂತ ಹೇಳಿದಲ್ಲ.
ಬನ್ನಿರಾ, ಈಚೆ ಬನ್ನಿರಾ. ಸ್ವಾಮಿ ನಮಸ್ತೆ. ಎತ್ತೇನೆ ಸ್ವಾಮಿ, ನಿಮ್ಮಂತ ದೊಡ್ಡ ಮನುಷ್ಯರ ನಮ್ಮ ಹತ್ರ ಎಂತ ನೀವು ಹೀಗೆಲ್ಲ ಮಾಡ್ಲಿಕ್ಕೆ? ನೀವು ನಮ್ಮ ಭಾರತದ ಬೆನ್ನೆಲುಬು. ನೀವು ಹೀಗೆ ಕೂತ್ರೆ ಮತ್ತೆ ನಾವು ಯಾವ ಅನ್ನ ಹೇಗೆ ತಿನ್ನುದು? ಸ್ವಾಮಿ, ಇವರು ನಮ್ಮ ಮಕ್ಕಳು ನಿಮ್ಮ ಬಳಿಗೆ ಬಂದಿದ್ರ ಗಂಟು ತಗೊಂಡದ್ದು?
ಹೌದು ಸ್ವಾಮಿ, ನಮ್ಮ ಬಳಿಗೆ ಬಂದಿದ್ರು.
ಹಾ, ಇಂಥದನ್ನೆಲ್ಲ ಮಾಡಿ ತರಬೇಕು ನೀವು. ಖಾಲಿ ಕ್ಲಾಸಲ್ಲಿ ಜಗಳ ಮಾಡಿಕೊಂಡು ಇರುವುದಲ್ಲ ನಿಮ್ ನಿಮ್ಮಾಗೆ. ಇವರನ್ನು ನೋಡಿ ಕಲಿಬೇಕು. ಕಷ್ಟಪಟ್ಟರೆ ಯಾವುದು ಕೂಡ ಸಾಧ್ಯ. ಅಂಗಡಿಯಲ್ಲೆಲ್ಲ ಕೂತ್ಕೊಂಡು ಮಾತಾಡುದಲ್ಲ, ಬೇರೆಯವರ ಕಷ್ಟ ಸುಖ ಎಲ್ಲ ಮಾತಾಡ್ಲಿಕ್ಕೆ ಆಗ್ತದೆ. ನಿಮ್ಮ ಕಷ್ಟ ಸುಖ ನಿಮ್ಗೇನೆ ಗೊತ್ತಿಲ್ಲ. ಅಪ್ಪ ಎಷ್ಟು ಕಷ್ಟ ಬರ್ತಾರೆ, ಅಮ್ಮ ಎಷ್ಟು ಕಷ್ಟ ಬರ್ತಾರೆ ಗೊತ್ತುಂಟಾ ನಿಮ್ಗೆ? ಮಾಡ್ತೀರಾ ಜಗಳನ್ನು ಮಾಡ್ತೀರಾ ನೀವು?
ಇಲ್ಲ ಸರ್, ತಪ್ಪಾಯ್ತು ಸರ್.
ಇಲ್ಲ ಸರ್.